ಎಲ್ಲ ಬಾಳೆ ಬೆಳೆಗರು ನಮಸ್ಕಾರ ಸರ್. ತಮ್ಮ ಹೆಸರು?
ಸೋಮನಗೌಡ ರೀ.
ಸೋಮನಗೌಡ್ರೆ.
ಹ್ಞೂ, ಕುಂಟನ ರೀ.
ಯಾವ ಊರು? ಕುಂಡನಸ್. ಎಲ್ಲಿ ಬರುತ್ತಿದ್ದು?
ಹಾನಗಲ್ ಅಂದ್ರೆ ಹ್ಞೂ.
ಹಾನಗಲ್ ಹತ್ರ ಬರುತ್ತೆ. ಸರ್, ಇವತ್ತು ನಿಮ್ಮ ಬಾಳೆ ತೋಟ ನೋಡಕ್ ಬಂದಿದ್ದೀವಿ.
ಹೌದು.
ನಿಮ್ಮ ಬಾಳೆ ತೋಟ ತುಂಬಾ ಅದ್ಭುತವಾಗಿದೆ.
ಹ್ಞೂ.
ಯಾಕಂದ್ರೆ ಎಲ್ಲಾ ಕಡೆ ನೋಡಿದಾಗ ಒಂದೊಂದು ಬಡ್ಡೆ ಇರುತ್ತೆ, ಒಂದೊಂದು ಬಡ್ಡೆಗೆ ಕಾಯಿ ಬರೋದು ತುಂಬಾ ಕಷ್ಟ ಇರುತ್ತೆ.
ಹ್ಞೂ ರೀ. ಹೌದು ರೀ. ಹಾಂ, ಹೌದು ರೀ.
ಬಟ್ ನಿಮ್ದು ಎರಡೆರಡು ಬಡ್ಡೆ ಇದ್ದು ಕೂಡ ಎಷ್ಟು ತಿಂಗಳ ಸರ್ ಗಡ್ಡೆ ಇಟ್ಟು ನೀವೀಗ?
ಹ್ಞೂ. ಇದು 6.5 ತಿಂಗಳಾತು ರೀ.
6.5 ತಿಂಗಳಾಯ್ತು.
60.
ನೋಡ್ಬೋದು ಸ್ನೇಹಿತರೆ, ಗೊನೆ ಯಾವ ತರ ಕಟ್ಟಿದೆ ಸರ್. ಇದನ್ನ ಹಣ್ಣಿಗೆ ಬಂದಾಗ ಎಷ್ಟು ಕೆಜಿ ಬರ್ಬೋದು ಅಂತ ಅನ್ಕೊಂಡಿದ್ರ ನೀವು?
ನನ್ನ ಲೆಕ್ಕಕ್ಕೆ 12-13 ಕೆಜಿ ಬರ್ಬೋದು.
12-13 ಕೆಜಿ ಬರ್ಬೋದು,
ಅಷ್ಟು ಒಳಗಂತೂ ಬರಲ್ಲ ಅದು.
ಡಬಲ್.
ಹ್ಞೂ.
ಡಬಲ್.
ಹೌದು.
ಹಾ ಸರ್, ಈಗ ಇದಕ್ಕೆ ಇಷ್ಟು ಡೆವಲಪ್ಮೆಂಟ್ ಕಂಡಿದೆಯಲ್ಲ, ಈಗ ನೋಡ್ರಿ ಬಡ್ಡೆ ಕೂಡ ನೋಡ್ಬೋದು ನೀವು.
ಹ್ಞೂ ರೀ. ಹೌದು ಹೌದು. ಹ್ಞೂ.
ಎರಡು ಒಂದು ಬಡ್ಡೆ ಯಾವ ತರ ಬಂದಿದೆ ಕಂಟಿನ್ಯೂ ನೋಡ್ಬೋದು. ಪ್ರತಿಯೊಂದರಲ್ಲೂ ಕೂಡ ಎರಡು ಬಡ್ಡೆ ಇದೆ, ಪ್ರತಿಯೊಂದರಲ್ಲೂ ಕೂಡ.
ಇಲ್ಲ, ಆ ಕಡೆ ಎಲ್ಲ ಇಲ್ಲೆಲ್ಲ ನೋಡಿರಿ. ಹ್ಞೂ.
ಹಾ ಸರ್, ಇದಕ್ಕೆ ಏನ್ ಬಳಸಿದ್ರು ಸರ್ ಪ್ರಾಡಕ್ಟ್ ಅನ್ನ?
ಇದಕ್ಕೆ ರೀ ಅದು ಕಿಸಾನ್ ಕಿಂಗ್, ಅದು
ಹಾ
ಗೃಹ ಮಟ್ಟದ ಕಿಸಾನ್ ಕಿಂಗ್.
ಗೃಹ ಮಟ್ಟದ ಕಿಸಾನ್ ಕಿಂಗ್ ಡೆವಲಪರ್
ಹಾ ಹಾ
ಗ್ರೋತ್.
ಗ್ರೋತ್.
ಎಷ್ಟು ಸತಿ ಬಳಸಿದ್ರ ಸರ್?
ಇದು ಒಂದು ಸರಿ ಹಾಕೀನಿ, ಮೂರು ಬ್ಯಾರಲ್ ಹಾಕೀನಿ.
ಮೂರು ಮಿಕ್ಸ್ ಮಾಡಿ.
ಮೂರು ಬ್ಯಾರಲ್ ಹಾಕೀನಿ ಒಂದು ಸರಿ.
ಹಾಂ ಸರ್.
ಒಂದು ಸರಿ 2 ಕೆಜಿ ಅದು ಡೆವಲಪರ್ ತೊಗೊಂಡು ಗೊಬ್ಬರದ ಹಾಕೀನಿ ರೀ ಮೊನ್ನೆ.
ಡೆವಲಪರ್.
ಸರ್, ಏನು ಅನಿಸ್ತಾ ಇದೆ ಸರ್ ನಿಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ?
ನನಗೆ ಇದು ಮಾಡಿ ರಿಸಲ್ಟ್ ಪಕ್ಕ ಬಂದೈತೆ.
ರಿಸಲ್ಟ್ ಚೆನ್ನಾಗಿ ಬಂದಿದೆ.
ನೋಡ್ಬೋದು, ಯಾರಾದ್ರೂ ನೋಡ್ಬೋದು ಹಂಗೆ.
ಅದು ಇಲ್ಲಿ ಕಾಣಿಸುತ್ತಲ್ಲ, ಎರಡು ಬಡ್ಡೆ ಬಂದು ಇಂಥ ಕಾಯಿ ಬಂದೈತಂದ್ರೆ
ಹ್ಞೂ, ಹೌದು ಹೌದು ರೀ, ಮತ್ತೆ
ಯಾಕೆಂದ್ರೆ ಒಂದು ಬಟ್ಟೆ ಬಿಟ್ಕೊಂಡು ಬೆಳೆಯೋದೇ ಕಷ್ಟ ಬಾಳೆಹಣ್ಣು.
ಕಷ್ಟನೇ.
ಕಷ್ಟ. ಹೌದು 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 ರೀ.
ಹಾಂ,
ಅಂಥದ್ರಲ್ಲಿ ಚಾಲೆಂಜಬಲ್ ಆಗಿ ನೀವು
ಹಾಂ,
ಎಷ್ಟು ಗಿಡ ಇದೆ ಸರ್ ಟೋಟಲ್ ಇದು?
ಮಾಡಿದ್ದೀರ.
ಇದೊಂದು 420 ಗಿಡ ಬರ್ಬೋದು.
ಎಲ್ಲ ಗಿಡಗಳು ಆ ಥರ ಇದೆ ಸರ್, ಎಲ್ಲ ಡಬಲ್ ಬಿಟ್ಟಿರ.
ಎಲ್ಲ ಡಬಲೇ ಬಿಟ್ಟೇನ್ರಿ ನಾನು. ಹೌದು ಹೌದು.
ಆಲ್ರೆಡಿ ಗೊನೆ ಕಾಣ್ತಾ ಇದೆ.
ಹಂಗೆ ಕೊನೆಗೆ
ಪ್ರತಿಯೊಬ್ಬ ಬಾಳೆ ಬೆಳೆಗಾರರಿಗೂ ಹೇಳ್ಬೋದು, ನಮ್ಮ ನಾಗೇಂದ್ರಪ್ಪ ಸರ್, ನಮ್ಮ ಸಂದೇಶ್ ಸರ್ ನಿಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತಿದ್ದಾರೆ.
ಹೌದು, ಹೇಳ್ಬೋದು ಅದೇನಿಲ್ಲ. ಹಾಂ, ಕೊಡೆ ಬಂದಾರೆ ಇವರೆಲ್ಲ, ಮಾರ್ಗದರ್ಶನ ಕೊಟ್ಟರೆ ನಮ್ಗೆ ಯಾವ್ದಾದ್ರು ಮಾಡಿ. ಶುಂಠಿಗೆ ಮಾಡೀನಿ ರೀ ನಿಮ್ಮ ನಾನು.
ಶುಂಠಿಗೂ ಮಾಡಿರಾ?
ಹೌದು, ಶುಂಠಿ ಶುಂಠಿ ಚೆನ್ನಾಗಿ ಶುಂಠಿ.
ಅದೇಂಗಿದೆ ಸರ್ ರಿಸಲ್ಟ್? ಶುಂಠಿ ಚೆನ್ನಾಗಿದೆ.
ಹೌದು, ಅಲ್ಲೇ ಕಾಶಿಟ್ಟಳ್ಳಿ ಅಂದರೆ ಬೇಡ ಬೇಡ.
ಈಗ 420 ಅಂದ್ರೆ ಸರ ಡಬಲ್ ಆಯ್ತಲ್ರಿ. 400 840, 40 ಮೈನಸ್ ಮಾಡಿದ್ರೆ 800 ಇಡ್ರಿ.
ಹಾಂ
800 ಇಂಟು 12ಗೆ ಪರ್ ಕೆ ಗುಣಿ 12 ಅಂದ್ರೆ 12 ಇಂಟು 96,
ಹಾಂ
10 ಟನ್.
10 ಟನ್ ಹತ್ತತ್ರ.
ನೀವು ಇದನ್ನೇ ಇನ್ನೆರಡು ಸರಿ ಡ್ರಂಚಿಂಗ್ ಮಾಡಿದ್ರೆ 15 ಕೆಜಿಗಿಂತ ಕಮ್ಮಿ ಗೊನೆ ಬರಲ್ಲ.
ಹ್ಞೂ ಹ್ಞೂ
ಬರುತ್ತೆ ಸರ್, ಬರುತ್ತೆ.
ಹಾಂ, ಈ ಟೈಮ್ ಮಾಡ್ಬೋದ್ರಿ?
ಮಿನಿಮಮ್ 15 ಕೆಜಿಗಿಂತ ಕಮ್ಮಿ ಬರಲ್ಲ.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಞೂ, ಆಯ್ತು ತಗೋರಿ, ಮಾಡೋಣ.
ಇದು ಯಾವ ಬಾಳೆ ಸರ್ ನೀವು ಮಾಡಿರೋದು? ಇದು ಮಿಟ್ಲಿ.
ಇದು ಮಿಟ್ಲಿ ಬಳ್ಳಿ ರೀ.
ಮಿಟ್ಲಿ
ಹ್ಞೂ, ಮಿಟ್ಲಿ ಮಿಟ್ಲಿ
ಅದು ಗಡ್ಡೆ ಹಚ್ಚಿದಾರೆ, ಸಸಿ
ಗಡ್ಡೆ
ಗಡ್ಡೆ ರೀ. ಮತ್ತೆ ನಾನು
ಅಲ್ರಿ, ಗಡ್ಡೆ ಹಚ್ಚಿದಾರೆ.
ಸಸಿ ಅಲ್ಲ, ಗಡ್ಡೆ ಹಚ್ಚಿರೋದು.
ಸಸಿ ಅಲ್ರಿ, ಮತ್ತೆ ಗಡ್ಡೆ ಗಡ್ಡೆ ತಂದು ಹಚ್ಚಿನಿ.
ಗಡ್ಡೆ ಹಚ್ಚಿದ್ರು.
ಆದ್ರೂ ಕೂಡ ಅಷ್ಟು ಡೆವಲಪ್ಮೆಂಟ್ ಆಗಿದೆ.
ಹೌದು ಹೌದು ಹೌದು.
ಎಲ್ಲ ರೈತರಿಗೂ ಹೇಳ್ಬೋದು ಈ ಭಾಗದಲ್ಲಿ.
ಹಾಂ, ಹೇಳ್ಬೋದು ಹೇಳ್ಬೋದು ಸರ್, ಆರಾಮ್ ಹೇಳ್ಬೋದು, ಆರಾಮ್ ಹೇಳ್ಬೋದು.
ನಮ್ಮ ನಾಗೇಂದ್ರ ಸಪ್ಪ ಸರ್ ಮತ್ತು ಸಂದೇಶ್ ಸರ್ ಮಾರ್ಗದರ್ಶನ ತಗೊಂಬೋದು ಅಂತ ಹೇಳಿ.
ಆಯ್ತು ಆಯ್ತು ನೋಡಿ, ಹೇಳ್ಬೋದು. ಆಯ್ತು ಆಯ್ತು ಆಯ್ತು.
Thank you sir, thank you so much sir, thank you.
So ನೋಡ್ಬೋದು ಪ್ರತಿ ಗಿಡನು ಬಟ್ಟೆ ಎಲ್ಲ ಡಬಲ್
ಆ ಕಡೆ ಎಲ್ಲ ಒಂದು
ಅಡಿಕೆನೂ ಐತಿ ನೋಡ್ರಿ ಇಲ್ಲಿ ಪಕ್ಕ ಅಡಿಕೆನೂ ಮಾಡಿದ್ದಾರೆ ಅಡಿಕೆ.
ಡಬಲ್ ಡಬಲ್ ಡಬಲ್.
ಹಾಂ.